ನವೆಂಬರ್ ಎರಡು ಸಾವಿರದ ಒಂದು ಹತ್ತು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ ಕೊರಟಗೆರೆಯಲ್ಲಿ ಜನನ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ಮಕರ ಲಗ್ನ, ಅಮಾವಾಸ್ಯೆ ದಿನ ಹುಟ್ಟಿದಿರ. ನೋಡಿ, ನಕ್ಷತ್ರಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಆರು ಗಂಡ ಮೂಲ ನಕ್ಷತ್ರಗಳಿವೆ. ಅದರಲ್ಲಿ ಯಾವ್ಯಾವು? ರೇವತಿಯ ಮೂರು ಮತ್ತು ನಾಲ್ಕನೇ ಪಾದ, ಮೂಲಾದ ಒಂದು ಮತ್ತು ಎರಡನೇ ಪಾದ, ಅಶ್ವಿನಿಯ ಒಂದು ಮತ್ತು ಎರಡನೇ ಪಾದ, ಮಘಾದ ನಾಲ್ಕು ಪಾದಗಳು, ಅಶ್ಲೇಷಾದ ನಾಲ್ಕು ಪಾದಗಳು, ಜ್ಯೇಷ್ಠಾದ ನಾಲ್ಕು ಪಾದಗಳು ಗಂಡ ಮೂಲ ನಕ್ಷತ್ರ. ನೋಡಿ ಯಮುನಾ ಅವರೇ, ಗಂಡ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರು ಒಂದು ಏನಾದರೂ ಒಂದು ಕಷ್ಟ ಇರುತ್ತೆ, ಒಂದು ರೋಗ ಇರುತ್ತೆ ಒಂದು, ಇಲ್ಲ ವಿಪರೀತ ಸಾಲ ಇರುತ್ತೆ ಎರಡು, ಅನ್ನೆಸೆಸರಿ ಪ್ರಾಬ್ಲಮ್ ಇರುತ್ತೆ ಮೂರು, ಇಲ್ಲಬಾರದು ಕಷ್ಟಗಳಾಗ್ತಾವು, ಹೊಂದಾಣಿಕೆ ಇರುವುದಿಲ್ಲ. ಈ ರೀತಿ ಎಲ್ಲವೂ ಆಗುವಂಥ ಯೋಗವೇ ಜ್ಯೇಷ್ಠ ನಕ್ಷತ್ರದಿಂದ ಬರುವಂಥ ದೋಷಗಳು. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು? ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ನೂರಕ್ಕೆ ನೂರು ಒಳ್ಳೆ ಫಲವನ್ನೇ ಪಡಿತೀರಿ. ಶೂಲ ಯೋಗದಲ್ಲಿ ಹುಟ್ಟಿದಿರ, this is also most dangerous. So ಜ್ಯೇಷ್ಠ ನಕ್ಷತ್ರ ಹಾಗೂ ಶೂಲ ಯೋಗ ಎರಡೂ ಇರೋದ್ರಿಂದ ನೀವು ಗೋಮುಖ ಪೂಜೆವನ್ನು ಮಾಡಿಕೊಂಡಿದ್ದೆ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗ್ತವೆ. ಫಿಫ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಇಲ್ಲೇ ಸಾಲ್ವ್ ಆಗಿಬಿಡ್ತಾವೆ ನೀವು. ಹೌದು. ಇನ್ನು ಫಿಫ್ಟಿ ಏನಪ್ಪಾ ಅಂದರೆ ಜಾತಕ ನೋಡಿ ಹೇಳ್ಬೇಕು ನಾನು ಅಷ್ಟೇ. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ರ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಯಾಕಂದರೆ ಜೀರೋ ಟು ಟೆನ್ ಇಯರ್ಸ್ ಇದು ಇದು ಏಜು, ಇದು sixty five to hundred age, ಇದು ಆರರಿಂದ ಹದಿನೈದರಿಂದ ಅರವತ್ತು ಏಜು. ಸೊ ಇದನ್ನು ಯೌವನಾವಸ್ಥೆ ಅಂತ ಕರೆದ್ರೆ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ. ಸಾರಿ, ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ನಾವು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ. ಇದನ್ನು ನಾವು ಯೌವನಾವಸ್ಥೆಯಲ್ಲಿರುವಂಥ ಯಾವುದೇ ಗ್ರಹ ಇರಲಿ, ಅವು ನೂರಕ್ಕೂ ನೂರು ಒಳ್ಳೆ ಫಲವನ್ನು ಕೊಡ್ತಾವೆ.
ಏನ್ ಮಾಡ್ತವೆ? ನೂರಕ್ಕೂ ನೂರು ಒಳ್ಳೆ ಫಲವನ್ನು ಕೊಡ್ತವೆ. ಆದರೆ ಈ ರೂಲ್ಸು, ಈ ರೆಗ್ಯುಲೇಷನ್ನು ರಾಹುಕೇತು ಉಚ್ಚ ನೀಚ ಗ್ರಹಗಳಿಗೆ ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಅದೇ ರೀತಿ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು, ಮೂರು ಫಿಫ್ಟಿ ಫಿಫ್ಟಿ. ಹೌದು. ಹಾಗಾದರೆ ಮಕರ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬುಧ, ನಾಲ್ಕನೇದ್ದು ಕುಜ. ರಾಹುಕೇತು ಚೇಲಗಳಾದರೆ ಅತಿ ದೊಡ್ಡ ವಿರೋಧಿ ಗುರು ಪ್ಲಸ್ ಸೂರ್ಯಚಂದ್ರ. ಹೌದು, ಮಕರ ಲಗ್ನಕ್ಕೆ ಗುರು ತಾತ್ಕಾಲಿಕ ಮಿತ್ರ ಆಗುವುದೇ ಇಲ್ಲ. ಫಸ್ಟ್ ಆಫ್ ಆಲ್ ಬಹಳ ಚಂದ ಹೇಳ್ತಾರೆ, ಬೃಹತ್ ಜಾತಕ ಅಂತ ಹೇಳಿ ಬರೆದಿದ್ದಾರೆ. ಬೃಹತ್ ಜಾತಕ ಅಂತ ಹೇಳಿ ಬರೆದಂತ ಮಹರ್ಷಿ ಮೀರಾರ್ ವರಹ ವರಹ ಮೀರಾರ ಭಟ್ರು. ಯಾರು? ವರಹ ಮೀರಾರ ಭಟ್ರು ಬಹಳ ಚಂದ ಎಕ್ಸ್ಪ್ಲೇನ್ ಮಾಡ್ತಾರೆ. ಗರ್ಗ ಸಂಹಿತೆ ಅನ್ನುವ ಗ್ರಂಥದಲ್ಲಿ ಮಹರ್ಷಿ ಗರ್ಗ ಅವರು ಸಹ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಬೃಹತ್ ಪರಿಶೀಲ ಹೋರ ಅನ್ನೋ ಬುಕ್ ಗ್ರಂಥದಲ್ಲಿ ಮಹರ್ಷಿ ಪರಾಶ್ ಅವರು ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಜಮನಿ ಸ್ತೋತ್ರಂ, ಜಮನಿ ಸೂತ್ರಂ ಮಹರ್ಷಿ ಜಮನಿ ಅವರು ಬರೆದಂತಹ ಗ್ರಂಥದಲ್ಲಿಯೂ ಸಹ ಯೋಗಕಾರಕರು ಮತ್ತು ವಿರೋಧಿಗಳ ಬಗ್ಗೆ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಜಾತಕದ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಅಸ್ತಂಗತ ಹನ್ನೆರಡನೇ ಮನೆಯಲ್ಲಿ ಬಹಳ ಒಳ್ಳೇದಾಯ್ತಿದೆ. ಅಸ್ತಂಗತ ಆಗಲಿಲ್ಲ ಅಂದ್ರೆ ನೀವು ಇಷ್ಟೊತ್ತಿಗೆ ನೋಡಿ, ಇವನು ಅಸ್ತಂಗತ, ಸೂಪರ್ it is extraordinary. ಶುಕ್ರನು ಅಸ್ತಂಗತ ಆಗಿದ್ದಾನೆ, ಆಗಬಾರ್ದಿತ್ತು. ವಕ್ರಿಯ ನೋಡಿ, ಉಚ್ಚ ಕೇತು ಉಚ್ಚ ರಾಹು ಜಾತಕ ಇದು ವಿಚಿತ್ರ. ಅದು ಬಹಳ ಲಕ್ಕಿ ಯಮುನ ನೀವು. ಹೌದು, ಬಹಳ ಲಕ್ಕಿ ಅಂದ್ರೆ ಬಹಳ ಲಕ್ಕಿ ನೀವು. ಒಂದನೇ ಭಾವದಲ್ಲಿ ಯಾರು ಇಲ್ಲ, ಎರಡನೇ ಭಾವದಲ್ಲಿ ಕುಜ.
ಎರಡನೇ ಭಾವದ ಕುಜ ಯಾರು ಇವನು? ಆಕ್ಚುಲಿ ಹತ್ತನೇ ಭಾವದ ಸ್ವಾಮಿ ಪ್ಲಸ್ ನಾಲ್ಕನೇ ಭಾವದ ಸ್ವಾಮಿ ಎರಡರಲ್ಲಿ ಬಂದು ಕೂತಿದ್ದಾನೆ. ವಿಪರೀತ ಸಿಟ್ಟಿನ ವ್ಯಕ್ತಿತ್ವ ನಿಮ್ದು, ವಿಪರೀತ ಕೋಪಿಷ್ಠ ನೀವು. ಬಹಳ ಕೋಪ ಅಂದ್ರೆ ವಿಪರೀತ ಕೋಪ. ಹಾ ನೋಡಿ, ಎರಡನೇ ಭಾವದ ಫಲ ನಿಮಗೆ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನ ಕಲಿತೀರಿ, ಒಳ್ಳೆ ನಡವಳಿಕೆಯನ್ನು ಕಲಿತೀರಿ, ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನವಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನ ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ. ಮೊದಲು ಇನಿಷಿಯಲಿ ನೀವು ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನ ದಾಟಿ ಚೆನ್ನಾಗಿರುತ್ತೆ, ಸಂಸ್ಕಾರ ಸುಸಂಸ್ಕೃತ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಇದು ಯಾವ ಯೋಗನೂ ಕೊಡಲ್ಲ ಇಲ್ಲಿ. ನೋಡಿ, ಹತ್ತನೇ ನೀವು ಮಾಡುವಂತ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನಕ್ಕೆ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧವನ್ನು ಹೊಂದಿರ್ತೀರಿ. ಅದು ಅಲ್ಲದೆ ಯಮುನಾ ಅವರೇ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೊಂಡಿರ್ತೀರಿ. ಇದು ಹತ್ತನೇ ಭಾವದ ಫಲ. ಇನ್ನು ನಾಲ್ಕನೇ ಭಾವದ ಫಲ, ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ, ಪ್ರೀತಿ ಪ್ರೇಮ ಸಂಬಂಧ ಬಾಂಧವ್ಯ ಇರುತ್ತೆ. ವ್ಯವಹಾರ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ಗಾರ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೊಂಡಿರ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕಿರುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಮೂವೇಬಲ್, ಮೂವೇಬಲ್ ಅಂದ್ರೆ ಆಭರಣ, ವೆಹಿಕಲ್ಲು, ಬಂಗಾರ, ವಜ್ರ, ವೈಡೂರ್ಯ ಇತ್ಯಾದಿಗಳನ್ನು ಖರೀದಿ ಮಾಡುವುದಲ್ದೇನೆ ಪ್ರಾಪರ್ಟಿ ಅಂದ್ರೆ ಶಾಪು, ಮನೆ, ತೋಟ, ಹೊಲ ಇವುಗಳನ್ನು ನೀವು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ನೋಡಿ, ಒಬ್ಬ ಸ್ವಾಮಿ ಇಷ್ಟು ಫಲ ಕೊಡ್ತಾನೆ. ಬನ್ನಿ, ಐದನೇ ಮನೆಯಲ್ಲಿ ಶುಕ್ರ, ಶನಿ. ಐದನೇ ಮನೆ ಸ್ವಾಮಿ ಶನಿ ಯಾರ? ಒಂದನೇ ಭಾವದ ಸ್ವಾಮಿ, ಎರಡನೇ ಭಾವದ ಸ್ವಾಮಿ. ನೀವು ಬಹಳ ಜಿಪುಣರಿರ್ತೀರಿ, ದುಡ್ಡನ್ನು ಅಷ್ಟೇ ನೀವು ಬೇಗ ಖರ್ಚು ಮಾಡಲ್ಲ, ಇಲ್ಲಾಂದ್ರೆ ವಿಪರೀತ ಖರ್ಚು ಮಾಡ್ತೀರಿ. ಒಂದು ಜಿಪುಡ್ತಾನೆ ಇರುತ್ತೆ, ವಿಪರೀತ, ಇಲ್ಲಿ ವಿಪರೀತ ದುಡ್ಡು ಖರ್ಚು ಮಾಡ್ತೀರಿ. ಇಲ್ಲಿ ನಿಮಗೆ ನೋಡಿ, ಶನಿ ಒಂದು ಮತ್ತು ಎರಡು ಮತ್ತು ಐದನೇ ಭಾವದ ಫಲವನ್ನು ಕೊಡ್ ಕೊಡ್ತಾನೆ. ಹೌದಾ? ಆಲ್ರೆಡಿ ನಿಮ್ಗೆ ಎರಡನೇ ಭಾವದ ಫಲವನ್ನು ನಾನು ಹೇಳ್ಬಿಟ್ಟಿದ್ದೆ ನಿಮಗೆ. ನಾನು ಹೇಳ್ಬೇಕಾಗಿದ್ದೀಗ ಒಂದು ಮತ್ತು ಐದನೇ ಭಾವದ ಫಲ.
ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಆಗಿರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೆಯುವುದಲ್ಲದೆ ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ. ನೀವು ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಬೇಜವಾಬ್ದಾರಿಯಿಂದ ನಡೆಯೋದಿಲ್ಲ ಅಂತ ಜಾತಕ ಹೇಳ್ತಾ ಇದೆ. ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳಿಂದ ಒಳ್ಳೆ ಭಾಗ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ನಿಷ್ಕಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ. ಯಾವುದೇ ಸುಖ ಇರಲಿ ಸಂಪೂರ್ಣವಾಗಿ ಅನುಭವಿಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಅದು ಅಲ್ಲದೆ ಒಳ್ಳೆ ಪಬ್ಲಿಕ್ ಇಮೇಜ್ ಅನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ಒಂದನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀನಿ ನಾನು. ಇದನ್ನು ಕರಿತೀನಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಶಸ್ಸು ಆರೋಗ್ಯ ಐಶ್ವರ್ಯ ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ ವಿದ್ಯೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು ಕೀರ್ತಿ ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಸಾಧನೆ ಕೀರ್ತಿ ಯಶಸ್ಸು ಆರೋಗ್ಯ ಐಶ್ವರ್ಯ ಕೀರ್ತಿಯನ್ನ ಆರೋಗ್ಯವನ್ನು ಪಡ್ಕೊಂಡು ಒಳ್ಳೆ ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ರಾಹು ಮೂರು ಡಿಗ್ರಿ ಇದ್ದಾನೆ ಆರನೇ ಮನೆಯಲ್ಲಿ, ನಿಮ್ಮ ಬಹಳ ಧೈರ್ಯಶಾಲಿಗಳು ನೀವು. ಹೌದು, ಬಟ್ ಗುರು ಚಾಂಡಾಲ ದೋಷ ಆಗಿದೆ ಒಪ್ಕೋತೇನೆ ನಾನು. ಬಟ್ ಈಗೆಲ್ಲ ಅದನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ಇವರ ಗುರು ಚಾಂಡಾಲ ದೋಷ. ಎಜುಕೇಶನ್ ಏನಿದೆಯಲ್ಲ ಯಮನ ಅವರೇ, ನಿಮ್ಮ ಎಜುಕೇಶನ್ ಏನಿದೆಯಲ್ಲ ಸ್ವಲ್ಪ for example B S C ಮಾಡ್ಬೇಕಂದ್ರೆ ನೀವು ಬಿ ಎ ಮಾಡ್ತೀರಾ, ಎಂ ಬಿ ಬಿ ಎಸ್ ಮಾಡ್ಬೇಕಂದ್ರೆ ಬಿ ಎಚ್ ಎಂ ಎಸ್ ಮಾಡ್ತೀರಾ. ಈ ರೀತಿ ವೇರಿಯೇಷನ್ ಆಗುತ್ತೆ ಹೊರತು ಇಲ್ಲಿ ಗುರು ಹನ್ನೆರಡನೇ ಮನೆಯಿಂದ ವಿಪರೀತ ರಾಜಯೋಗವನ್ನು ಕೊಡ್ತಾನೆ. ಏನ್ ಕೊಡ್ತಾನೆ? ವಿಪರೀತ ರಾಜಯೋಗ. This is ultimate Rajayoga, ನೆನಪಿಟ್ಟುಕೊಳ್ಳಿ. ವಿಪರೀತ ರಾಜಯೋಗ ಕೊಡ್ತಾನೆ. ಏನು ವಿಪರೀತ ರಾಜಯೋಗ? ಎಕ್ಸ್ಟ್ರಾರ್ಡಿನರಿ ಯೋಗ, ಅಲ್ಟಿಮೇಟ್ ಯೋಗ. ನೋಡಿ, ಹದಿನೈದು ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ ತ್ರೀ ಮಾಡಿ ತ್ರೀ ಒನ್ ಝಾ ತ್ರೀ ಫೈವ್ ಝಾ, ಐದು ವರ್ಷ ವಿಪರೀತ ಕಷ್ಟ ಕೊಡ್ತಾನೆ. ಇನ್ನೈದು ವರ್ಷ ರಿಲ್ಯಾಕ್ಸೇಷನ್ ಕೊಡ್ತಾನೆ. ಇನ್ನೈದು ವರ್ಷ ಅನ್ಲಿಮಿಟೆಡ್ ಲಾಭ ಕೊಡ್ತಾನೆ. ಅನ್ಲಿಮಿಟೆಡ್ ಲಾಭ ಅಂದ್ರೆ ಎಷ್ಟು?
ಅನ್ಲಿಮಿಟೆಡ್ ಲಾಭ ಅಂದ್ರೆ ಎಷ್ಟು? ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಇಡೀ ಜೀವನದಲ್ಲಿ ಸಿಗಬೇಕಾದಂತಹ ಗೌರವ, ಸಂಪತ್ತು, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವೂ ನಿಮ್ಗೆ ಸಿಕ್ಬಿಡುತ್ತೆ. ಹಾ, ಇಲ್ಲಿ ಗುರು ಶಾಂತಿ ಆಗಲಿ ರಾಹು ಶಾಂತಿ ಆಗಲಿ ಮಾಡಕ್ ಹೋಗ್ಬೇಡಿ. ನೋಡಿ ಇಲ್ಲಿ ಚಂದ್ರ ಮತ್ತು ಇಲ್ಲಿ ನೋಡಿ, ಇಲ್ಲಿ ನೋಡಿ ಇವರೆಲ್ಲ ಅಸ್ತಂಗತ ಆಗಿದ್ದಾರೆ, ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ ನೀವು. ಬಟ್ ಇಲ್ಲಿ ನೋಡಿ, ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಪ್ರಾಬ್ಲಮ್ ಬಂದಿರೋದು ಎಲ್ಲೇ, ಶುಕ್ರ ಅಸ್ತಂಗತ ಆಗಿದ್ದಾನೆ. ಅಪ್ಪಿತಪ್ಪಿ ನಿಮ್ಮ ಹತ್ರ ದುಡ್ಡು ನಿಲ್ಲಿಲ್ಲ ಅಂದರೆ ದಯವಿಟ್ಟು ಏಳು ಕ್ಯಾರೆಟ್ ಓಪೆಲನ್ನು ನೀವು ಹಾಕಲೇಬೇಕು. ಹಾಕಲಿಲ್ಲ ಅಂದರೆ ನಡೆಯೋದೇ ಇಲ್ಲ. ಓಪೆಲ್ ನನ್ನ ಹತ್ರ ಸಿಗುತ್ತೆ, ದಯವಿಟ್ಟು ಓಪೆಲನ್ನು ಖರೀದಿ ಮಾಡಿ ತಗೊಳ್ಳಿ. ಹೌದಾ? ನೋಡಿ ಇಲ್ಲಿ ಬೇಕಾಗಿರೋದೇನಪ್ಪ ಅಂದರೆ ವಿಕ್ರಮಾದಿತ್ಯ ರಾಜಯೋಗ ಆಗುವುದಿಲ್ಲ. ಸೂರ್ಯ ಹನ್ನೊಂದನೇ ಮನೆಯಲ್ಲಿ ತಟಸ್ಥನಾಗ್ತಾನೆ. ಯಾಕಂದ್ರೆ ವಿರೋಧಿ ಎಂಟನೇ ಭಾವದ ಸ್ವಾಮಿಯಿಂದ ಯಾವುದೇ ಕಾರಣಕ್ಕೂ ವಿಕ್ರಮಾದಿತ್ಯ ರಾಜಯೋಗ ಆಗುವುದಿಲ್ಲ. ಬಟ್ ಐದನೇ ಮನೆ ಸ್ವಾಮಿ, ಬಟ್ ಹತ್ತನೇ ಮನೆ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿ ಬಂದಿದ್ದಾರೆ. ಏನ್ ಮಾಡಿದ್ದಾರೆ? ಐದು ಮತ್ತು ಹತ್ತನೇ ಮನೆ ಸ್ವಾಮಿ ಪ್ಲಸ್ ಹನ್ನೊಂದನೇ ಮನೆಯಲ್ಲಿ ಬಂದಿದ್ದಾರೆ. ಓಪೆಲ್ ಹಾಕಲೇಬೇಕು. ಮತ್ತು ಐದು ಹತ್ತು ಹನ್ನೊಂದು ಈ ಭಾವದಲ್ಲಿ ಐದನೇ ಭಾವದ ಫಲ ಹೇಳಿಬಿಟ್ಟಿದ್ದೀನಿ ನಾನು ನಿಮಗೆ ಆಲ್ರೆಡಿ. ಹತ್ತನೇ ಭಾವದ ಫಲವನ್ನು ಹೇಳಿದ್ದೀನಿ ಆಲ್ರೆಡಿ. ಹನ್ನೊಂದನೇ ಭಾವದ ಫಲ ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ಮುಕ್ತಿಯನ್ನು ಹೊಂದ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೊಡ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣ ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನೇ ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ಮತ್ತೊಬ್ಬರ ಮೇಲೆ ಪ್ರಭಾವ ಹೊಂದುವಷ್ಟು ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ನೋಡಿ ಐದನೇ ಮನೆ ಸ್ವಾಮಿ, ಇಲ್ಲಿ ನೀವು ಏಳು ಕ್ಯಾರೆಟ್ ಓಪೆಲ್ ಹಾಕಲಿಲ್ಲ ಅಂದ್ರೆ ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುವುದೇ ಇಲ್ಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುವುದಿಲ್ಲ. ಏಳು ಕ್ಯಾರೆಟ್ ಓಪೆಲ್ ಹಾಕಿದ್ರೆ ಯಾ ಶ್ರೇಷ್ಠ ಮಹಾಲಕ್ಷ್ಮಿ ದಾಂಪತ್ಯ ನೋಡಿ, ಐಶ್ವರ್ಯ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಯಾವತ್ತೂ ಕಡಿಮೆ ಆಗೋದಿಲ್ಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ ಯಾವತ್ತೂ ಕಡಿಮೆ ಆಗೋದಿಲ್ಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ನೀವು ಪಡ್ಕೋತೀರಿ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ನೋಡಿ, ಏಳನೇ ಭಾವದ ಸ್ವಾಮಿ ಯಾರು? ಇದು ಏಳನೇ ಭಾವದ ಸ್ವಾಮಿ ನೀಚ ಆಗಿದ್ದಾನೆ, ಅಸ್ತಂಗತ ಆಗಿದ್ದಾನೆ. ಬಟ್ ಐದನೇ ಮನೆ ಸ್ವಾಮಿ ಏಳನೇ ಮನೆ ನೋಡೋದ್ರಿಂದ ಏಳನೇ ಭಾವದ ಎಲ್ಲಾ ಫಲವನ್ನು ಅನುಭವಿಸ್ತೀರಿ. ಏನು ನೋಡಿ ಇಲ್ಲಿ ಹೆಂಗ್ ಹೇಳ್ತೀನಿ ಅಂದ್ರೆ, ನೋಡಿ ಇಲ್ಲಿ ಕ್ಲಿಯರ್ ತಿಳ್ಕೊಳ್ಳಿ. ಒಂದನೇ ಭಾವದ ಫಲಿ ಶನಿ ಕೊಟ್ಟ, ಎರಡನೇ ಭಾವದ ಫಲಿ ಕುಜ ಕೊಟ್ಟ, ಮೂರನೇ ಭಾವದ ಫಲಿ ಬ ಇದು ಫಲ ಗುರು ಕೊಟ್ಟ. ಏನ್ ಕೊಟ್ಟ ಮೂರನೇ ಭಾವದ ಫಲ? ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕಿಂಗ್ ಇರ್ತೀರಿ, ಕಾಂಪಿಟೇಷನ್ಸ್ ಎಕ್ಸಾಮ್ ಈಸಿಯಾಗಿ ಪಾಸ್ ಆಗ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನ ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಲಾಭವನ್ನು ಪಡಿತೀರಿ. ನಾಲ್ಕನೇ ಭಾವದ ಫಲ ಕುಜ ಕೊಟ್ಟ, ಐದನೇ ಭಾವದ ಫಲ ಶನಿ ಕೊಟ್ಟ, ಆರನೇ ಭಾವದ ಫಲ ಗುರು ಕೊಟ್ಟ. ಇಲ್ಲಿ ನೆಗೆಟಿವ್ ಆಗುವುದಿಲ್ಲ, ಇಲ್ಲಿ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ವಿಪರೀತ ರಾಜಯೋಗದಲ್ಲಿ ಬಂದ. ಏಳನೇ ಭಾವದ ಸ್ವಾಮಿ ನೋಡಿ ಇಲ್ಲಿ ನೀಚನಾಗಿದ್ದಾನೆ, ಬಟ್ ಆದ್ರೆ ಶನಿಯ ದೃಷ್ಟಿ ಏಳನೇ ಭಾವದಲ್ಲಿ ಇರೋದ್ರಿಂದ ಇಲ್ಲೇ ಯಾವುದೇ ಕಾರಣಕ್ಕೂ ಚಂದ್ರ ಅಸ್ತಂಗತ ಆಗಿದ್ರಿಂದ ಚಂದ್ರನಿಂದ ಯಾವುದೇ ಡೇಂಜರಸ್ ಇಲ್ಲ. ಬಟ್ ವಿಚಿತ್ರ ಆದ್ರೂ ಸತ್ಯ, ಒಂಬತ್ತನೇ ನೋಡಿ ಅಷ್ಟಮದ್ ಬಿಡಿ, ಅಷ್ಟಮದ್ ಸ್ವಾಮಿ ಬಂದಿಲ್ಲೇ ಹನ್ನೊಂದನೇ ಮನೆಯಲ್ಲಿ ಕೂತಿದ್ದಾನೆ, ತಟಸ್ಥನಾದ ಅವನಲ್ಲಿ ಎಲ್ಲೇ ಹನ್ನೊಂದನೇ ಮನೆಯಲ್ಲಿ. ಒಂಬತ್ತನೇ ಮನೆ ಸ್ವಾಮಿ ಅಸ್ತಂಗತನಾಗಿದ್ದಾನೆ ಎಲ್ಲೇ ಹನ್ನೆರಡರಲ್ಲಿ. ಬಟ್ ಕುಜನ ದೃಷ್ಟಿ ಒಂಬತ್ತನೇ ಮನೆಯಲ್ಲಿರೋದ್ರಿಂದ ನಿಮ್ಗೆ ಒಂಬತ್ತನೇ ಭಾವದ ಫಲವೂ ನಿಮ್ಗೆ ಸಿಗುತ್ತೆ. ಹಾಗೆ ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೋಡಿ, ಹನ್ನೊಂದನೇ ಭಾವದ ಫಲ ಯಾರು ಕೊಟ್ರು? ಹತ್ತನೇ ಭಾವದ ಫಲ ಶುಕ್ರ ಕೊಟ್ಟ ಇಲ್ಲಿ. ಹನ್ನೊಂದನೇ ಭಾವದ ಫಲ ಕುಜಾನು ಕೊಟ್ಟ, ಸೂರ್ಯನ ಕೊಟ್ಟ. ಸೊ ಇಲ್ಲಿ ಬೇ ಇಲ್ಲಿ ಏನು ಯಾವ ಗ್ರಹಗಳ ಶಾಂತಿಯೂ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಮ ಜ ಯಾವ ಗ್ರಹಗಳ ಶಾಂತಿಯೂ ಅವಶ್ಯಕತೆ ಇಲ್ಲ. ನೀವು ಓನ್ಲಿ ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕಷ್ಟೇ, ಅದೊಂದು ಬಿಟ್ರೆ ಬೇರೆ ಏನೂ ಅವಶ್ಯಕತೆ ಇಲ್ಲ. Kuja okay, Shani okay, Guru okay, Rahu okay, Chandra ಅಸ್ತಂಗತ, ಬುಧ ಅಸ್ತಂಗತ, ಸೂರ್ಯ ಓಕೆ, ಶನಿ ಓಕೆ, ಕೇತು ಓಕೆ.
ಸೊ ಎಲ್ಲವೂ ಓಕೆ ಇರೋದ್ರಿಂದ ಯಾವ ಗ್ರಹಶಾಂತಿಯೂ ಅವಶ್ಯಕತೆ ಇಲ್ಲದ್ರಿಂದ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಕುಜ ಸೀದಾ ಐದನೇ ಮನೆಯಲ್ಲಿ ಮಾಡ್ತಾನೆ. ಮೋಸ್ಟ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ರು, ಏನು ಬಿ ಕಾಮ್ ಮಾಡ್ತಾ ಇದ್ರು ಗೊತ್ತಿಲ್ಲ. ಅದಾದ್ಮೇಲೆ ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ ಒಂಬತ್ತನೇ ಭಾವ ನೋಡ್ತಾನೆ. ನಾನೇನು ಹೇಳಿದೆ, ಒಂಬತ್ತನೇ ಭಾವದ ಸ್ವಾಮಿ ಅಸ್ತಂಗತನಾದರೂ ನಿಮ್ಗೆ ಒಂಬತ್ತನೇ ಭಾವದ ಫಲವನ್ನ ಯಾರು ಕೊಟ್ಟರು? ಕುಜ ಕೊಟ್ಟ. ಅದೇ ಶನಿ ನೋಡಿ ಏಳನೇ ಭಾವದ ಫಲ ಕೊಟ್ಟ. ಏಳನೇ ಮನೆ ದಾಂಪತ್ಯ ಹೆಂಗಿರುತ್ತೆ? ನಿಮ್ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳುವ ಗಂಡ ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ ಆಗಿರ್ತಾನೆ. ದಾಂಪತ್ಯದ ಆಯುಸ್ಸು ಬಹಳ ಚೆನ್ನಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡುಗೆ ಯಾವತ್ತೂ ಕಡಿಮೆ ಆಗುವುದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಆಗುತ್ತೆ. ಒಳ್ಳೆ ಸೆಕ್ಸುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಒಂದಿನ ಸಾಹುಕಾರಿಕೆ ಒಂದಿನ ಬಡತನ ಅಂತ ಇರುವುದಿಲ್ಲ, ಒಂದೇ ಲೆವೆಲ್ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ ಪಡಿತೀರಾ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಏನ್ ಮಾಡ್ತೀರಾ? ಹೆಸರು ಮಾಡ್ತೀರಾ. ನೋಡಿ ಸೀದಾ ನಿಮ್ಮ ಹನ್ನೊಂದನೇ ಭಾವ ನೋಡಿದ ಅವನು ಶನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಅದಾದ್ಮೇಲೆ ಹತ್ತನೇ ಭಾವ ಯಾವುದು? ಸೀದಾ ಎರಡನೇ ಭಾವ ನೋಡಿದ, ತನ್ನ ಸ್ವಂತ ಮನೆ ನೋಡಿದ. ಸೊ ಹನ್ನೊಂದರಲ್ಲಿಯೂ ಲಾಭ, ಹತ್ತರಲ್ಲೂ ಲಾಭ, ಐದರಲ್ಲೂ ಲಾಭ. ಸೊ ಹಾಗಾಗಿ ಜಾತಕ ಬಹಳ ಚೆನ್ನಾಗಿದೆ. ಆದರೆ ಓಪೆಲ್ ಮಾತ್ರ ಹಾಕೋಬೇಕು ನಾವು. ಏನು ಹಾಕೋಬೇಕು? ಗೋಮುಖ ಪ್ರಸವವನ್ನು ಮಾಡಿಕೊಂಡು ಗೋಮುಖ ಪ್ರಸವ ಪೂಜೆ ಮಾಡಿಕೊಂಡು ಏಳು ಕ್ಯಾರೆಟು ಓಪೆಲ್ ಹಾಕೊಳ್ಳಿ, ಒಳ್ಳೇದಾಗುತ್ತೆ. ಆದರೆ ಎಜುಕೇಷನ್ ಒಂದು ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಗುರು ರಾಹು ಕೂಡಿದ್ರೆ ವೇರಿಯೇಷನ್ ಆಗೇ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಹಾಗಾದರೆ ನವಮಾಸ ದೇ ಇದು ಹೇಗಿರುತ್ತೆ ನಿಮ್ಮದು ದಾಂಪತ್ಯ, ಅದನ್ನು ನೋಡೋಣ. ಒಂದನೇ ಮನೆ ಸ್ವಾಮಿ ಸೂರ್ಯ ಅಷ್ಟಮದಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಐದನೇ ಮನೆ ಸ್ವಾಮಿ ಗುರು ಅಷ್ಟಮ ಸ್ವಂತ ಮನೆಯಲ್ಲಿದ್ದಾನೆ. ಏಳನೇ ಭಾವ ಸ್ವಾಮಿ ಹನ್ನೊಂದರಲ್ಲಿದ್ದಾನೆ. ಒಂಬತ್ತನೇ ಮನೆ ಸ್ವಾಮಿ ಐದರಲ್ಲಿದ್ದಾನೆ. ಒಂಬತ್ತು ಐದು ಎರಡು ಕವರ್ ಆಗುತ್ತೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಂಸಾರಸ್ಥರಾಗಿರ್ತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ದಾಂಪತ್ಯದ ಸುಖವನ್ನು ಪಡಿತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ ಎಜುಕೇಶನ್ ಹೇಗಿದೆ ನೋಡೋಣ. ಎಜುಕೇಶನ್ ನೋಡ್ಬೇಕಂದ್ರೆ ಏನ್ ನೋಡ್ಬೇಕು ನಾವು? ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಎಜುಕೇಶನ್ ಇದೆ. ಹಾ ಹಾ ಕುಜ ಲಗ್ನದಲ್ಲಿದ್ದಾನೆ, ಎರಡು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಅವನು. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಎಜುಕೇಶನ್ ಇದೆ. ವಿಪರೀತ ರಾಜಯೋಗದಲ್ಲಿ ಸೂರ್ಯದಿಂದ ಎಜುಕೇಶನ್ ಇದೆ. ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಹಂಗಂತ ಅದೇನು ಅಷ್ಟು ದೊಡ್ಡ ವೇರಿಯೇಷನ್ ಆಗೋದಿಲ್ಲ.
ನೋಡಿ, ಕುಜ ಮಾಂಗಲ್ಯ ದೋಷ ಡಿ ಟೆನ್ ಅಲ್ಲಿ. ನೋಡಿ, ಕೆಲಸದ ವಿಚಾರವಾಗಿ ನಾವು ಹತ್ತನೇ ಭಾವ ನೋಡಬೇಕು. ಶುಕ್ರ ಇದ್ದಾನೆ, ಬುಧ ಇದ್ದಾನೆ, ಶನಿ ಎರಡನೇ ಮನೆಯಲ್ಲಿದ್ದಾನೆ. ಹಾಗಾಗಿ ನಿಮಗೆ ಆಲ್ಮೋಸ್ಟ್ ಆಲು ಒಳ್ಳೆ ಕೆಲಸನೇ ಸಿಗುತ್ತೆ. ಪ್ರೈವೇಟಲ್ಲಿ ಸಿಗ್ಬೋದು, ಸರ್ಕಾರಿ ನೌಕರಿಯಲ್ಲೂ ಸರ್ಕಾರಿ ನೌಕರಿ ಸಿಗೋ ಚಾನ್ಸಸ್ಸು ಭಾಳ ಇದೆ. ಬಟ್ ನೀವು ಸರ್ಕಾರಿ ನೌಕರಿ ಮಾಡ್ತೀರಲ್ಲೋ ಗೊತ್ತಿಲ್ಲ, ಬಟ್ ಪ್ರೈವೇಟೇ ಇಷ್ಟಪಡ್ತೀರಿ ಅಂತ ನನ್ನ ಅನಿಸಿಕೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂಚೆ ಯಾವ ದಶೆಯಲ್ಲಿದ್ದೀರಿ ಅದು ಬಹಳ ಮುಖ್ಯ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಶುಕ್ರ ದಶೆಯಲ್ಲಿದ್ದೀರಾ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಏಳು ಕ್ಯಾರೆಟು ಓಪೆಲನ್ನು ಧರಿಸ್ರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.